ನಮ್ಮ ಅಣ್ಣ ಸಖತ್ತಾಗಿ ಎಣ್ಣೆ ಹಾಕ್ತಂತಲ್ಲ, ಅದಕ್ಕೆ ಇವತ್ತು ಅವ್ನ ಕೈಲಿ ಹಾಕಿಸ್ಕೊತಾ ಇದೀನಿ. ಬ್ರಷ್ ಮಾಡ್ದಲೇ ತಿಂತಾ ಇದ್ದೆ, ಇವತ್ತು ನನ್ನ ಫ್ಯಾಮಿಲಿನ ನನಗೆ ಎಲ್ಲರೂ ಸೇರಿಸ್ಬಿಟ್ಟು ಬ್ರಷ್ ಮಾಡ್ದಲ್ಲೇ ತಿನ್ನಿಸ್ತಾ ಇದ್ದಾರೆ.
ನೋಡು, ಅಲ್ಲಿ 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 ಅದೇ ನಿನ್ ಫ್ರೆಂಡು, ಅದೇ ನಿನ್ ಎಕ್ಸು.
ನಮ್ಮ ಅಣ್ಣ ಚಡ್ಡಿಲ್ ಜಾತ್ರೆ ಮುಗ್ಸಿದ್ರೆ, ನಮ್ಮಮ್ಮ ನೈಟಲ್ಲಿ ಜಾತ್ರೆ ಮುಗ್ಸೋರೆ. ಗೈಸ್, ನಮ್ಮ ಮಾಮ ಫುಲ್ಲು ಬರೋರಿಗೆಲ್ಲ ಪಾನ್ಕ ಮತ್ತೆ ಕೋಸಂಬರಿ ಎಲ್ಲ ಹಂಚ್ತವ್ರೆ. ಮಾಮ, ಯಾರಿಗೆ JCB?
ನನ್ಗೊಂದು, ಕಿರಣ್ಗೊಂದು.
ಊರ್ ಜನದ ಮುಂದೆಲ್ಲ ನಮ್ಮಮ್ಮ ನಾಯಿ ಹೊಡೆದ ಹೊಡಿತಾರೆ. ಯಶು ಕೈಲಿ ಜಡೆ ಹಾಕಿಸ್ಕೊತಾ ಇದೀನಿ.
ಆಗ್ತದೆ. ಇರಿ ಇರಿ.
ಮನೆ ಒಳಗೆಲ್ಲ ಸೋರ್ತಾ ಇದೆ. ಈ ಮನೆಯಲ್ಲಿ ತುಂಬಾ ಮೆಮೊರೀಸ್ ಇದೆ. ಅಂಡ್ ಈ ಮನೆನೇ ಇವಾಗ ಸೇಲ್ಗೆ ಅಂತ ಹೇಳ್ಬಿಟ್ಟು ಇಟ್ಟಿದೀವಿ. 90s ಮತ್ತೆ 20s ಕಿಡ್ಸ್ಗೆ ಇದೆಲ್ಲ ಏನೋ ಗೊತ್ತು, ಇದೊಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Dhanushree and welcome back to my YouTube channel. And ಇವಾಗ ಆಲ್ರೆಡಿ ತಿಂಡಿ ಕೊಟ್ಟಿದ್ದಾರೆ ನೋಡಿ. ಎದ್ದ ತಕ್ಷಣ ನಂದು ಬ್ರಷ್ ಕೂಡ ತಂದಿಲ್ಲ, ಫುಲ್ ಹಳೇದಾಗ್ಬಿಟ್ಟಿತ್ತು, ಇಲ್ಲೇ ತಗೋಣ ಅಂತ ಹೇಳ್ಬಿಟ್ಟು. ಒಂದೊಂದ್ಸಲ ನಾನು ಬ್ರಷ್ ಮಾಡ್ದಲೇ ತಿಂತಾ ಇದ್ದೆ, ಇವತ್ತು ನನ್ನ ಫ್ಯಾಮಿಲಿನ ನನಗೆ ಎಲ್ಲರೂ ಸೇರಿಸ್ಬಿಟ್ಟು ಬ್ರಷ್ ಮಾಡ್ದಲ್ಲೇ ತಿನ್ನಿಸ್ತಾ ಇದ್ದಾರೆ. ಬಟ್ ಬ್ರಷ್ ಮಾಡಿದೆ ಗೈಸ್, ಬಟ್ ಬ್ರಷ್ ಹಿಡ್ಕೊಂಡು ಬ್ರಷ್ ಮಾಡಿಲ್ಲ. ಬಟ್ ಎನಿವೇಸ್, ಪುರಿ, ಉಸ್ಲಿ, ಉಪ್ಪಿಟ್ಟು ಮತ್ತು ಉಪ್ಪಿನಕಾಯಿ ಇದೆ, ಅದನ್ನ ಇವಾಗ ತಿನ್ನಬೇಕು. ಎಲ್ಲರೂ ಕುತ್ಕೊಂಡು ತಿಂತಾ ಇದಾರೆ ನೋಡಿ.
ಒಂದು ಇಲ್ಲ.
ಗೈಸ್, ನಮ್ಮ ಅಣ್ಣ ಸಖತ್ತಾಗಿ ಎಣ್ಣೆ ಹಾಕ್ತಂತಲ್ಲ, ಅದಕ್ಕೆ ಇವತ್ತು ಅವ್ನ ಕೈಲಿ ಹಾಕಿಸ್ಕೊತಾ ಇದೀನಿ. ಕೂದಲೇ ಇಲ್ಲ ಮುಂಚೆ ಇದ್ದಷ್ಟು ಅಂತವನೇ.
ಮುಂಚೆ ಹಾಕ್ಬೇಕಾದ್ರೆ ಚೆನ್ನಾಗಿತ್ತು ಕೂದಲು.
ಇವಾಗ ಅವಂದು ಇಲ್ಲ, ನಂದು ಇಲ್ಲ, ಸರಿ ಹೋಯ್ತು. ಜೀನ್ಸ್ ಕರೆಕ್ಟ್ ಆಗಿದೆ. ಇವಾಗ ಹಬ್ಬಕ್ಕೆ ಏನೇನು ಬೇಕು ಅದೆಲ್ಲ ಪ್ರಿಪ್ರೇಷನ್ ಆಗ್ತಾ ಇದೆ. ಆ್ಯಂಡ್ ನನ್ನ ಟರ್ನ್ ಆಯಿತು. ಇವಾಗ ನಮ್ಮ ಅಣ್ಣ ಭರತ್ಗೆ ಎಣ್ಣೆ ಹಾಕೊಡ್ತವನೆ.
ಮುಚ್ಚಳ.
ಕೂದಲು ನೋಡಿ, ಇವತ್ತು ಕಂಡೀಷ್ನರ್ ಹಾಕಿಲ್ಲ. ನಮ್ಮ ಅಪ್ಪನ ಕಂಡೀಷ್ನರ್ ತರ ಕೇಳಿದೆ, ಬರೀ ಶಾಂಪು ಮಾತ್ರ ತಂದ್ಕೊಟ್ಟೋದ್ರು.
ಎಣ್ಣೆ ಬಾರಲ್ಲ.
ನಮ್ದು ಇಲ್ಲಿ ಬೇರೆ ಹಾರ್ಡ್ ವಾಟರು, ಸೊ ಇದನ್ನ ಹೆಂಗೆ ಇವಾಗ ಬಾಚೋದು ಅಂತ ತಲೆ ಕೆಡಿಸ್ಕೊಂಡು ಕೂತಿದ್ದೀನಿ ನಾನು. ನಮ್ಮ ಮನೆಗೆ ತುಂಬಾ ಅಂದ್ರೆ ತುಂಬಾ ನೆಂಟರು ಬಂದ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಆ ಕಡೆ ನಾಯಿ ಹಿಡ್ಕೊಳ್ಳಂಗಿಲ್ಲ, because ತುಂಬಾ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರುತ್ತೆ. ಸೊ ಹಾಗಾಗಿ ಅವಳನ್ನ ಇಲ್ಲಿ ಹಿಡ್ಕೊಂಡು ಕೂತಿದೀವಿ. ಈ ಕಡೆ ಮನೆ ಹತ್ರ ಬಂದ್ಬಿಟ್ಟು ಇಲ್ಲೆಲ್ಲ ಫುಲ್ ಇವಾಗ ಜನ ಸೇರ್ತಾ ಇದಾರೆ, ನೀವೇ ನೋಡ್ಬೋದು ನೋಡಿ, ಫುಲ್ ಜನ ಸೇರ್ತಾ ಇದಾರೆ. ಈಗ ಇಲ್ಲಿ ಸಿಡಿ ಹಾರಿಸ್ತಾರೆ, ಅದನ್ನ ಅದು ತುಂಬಾ ಇನ್ನ ಸ್ವಲ್ಪ ಹೊತ್ತು ಹೋಗ್ಬೇಕು. ಇನ್ನು ಈ ಜಾಗ ಪೂರ ಜನ ಸೇರಿರ್ತಾರೆ, ಫುಲ್ ರಶ್ ಆಗೋಗುತ್ತೆ.
ಜನರೇ ಏನಂತೀರಾ ಜನಸಾಗರಕ್ಕೆ?
ಏನಿಲ್ಲ, ಜನ ಓಕೆ, ಬಟ್ ಇಷ್ಟೊಂದು ಶಕೆ ಬೇಕಾ ಅನಿಸ್ತಿದೆ. ಅಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಇನ್ನೂ ಜಾಸ್ತಿ ಜನ ಸೇರ್ತಾರೆ. ಇವಾಗ ಇರೋದು ಕಮ್ಮಿ, ಇನ್ನೂ ಜಾಸ್ತಿ ಜನ ಬರ್ತಾರೆ, ನೋಡ್ತಾ ಇರಿ. ಗೈಸ್, ನಮ್ಮ ಮಾಮ ಫುಲ್ಲು ಬರೋರಿಗೆಲ್ಲ ಪಾನ್ಕ ಮತ್ತೆ ಕೋಸಂಬರಿ ಎಲ್ಲ ಹಂಚ್ತವ್ರೆ ನೋಡಿ. ನಮ್ಮ ಮಾಮನ್ ನೋಡಿ ಕಲ್ತ್ಕೋಬೇಕು. ಇವರು ಇದ್ದಾರೆ ಗೈಸ್.
ಆಗ್ತೀರಾ?
ಭರತ್ತು ಯಶು ಸೇರ್ಕೊಂಡು ನನ್ನ ರೋಸ್ಟ್ ಮಾಡ್ತವ್ರೆ ನಿದ್ದೆಲಿದ್ದಾಗ ಹೆಂಗಿರ್ತೀನಿ ಅಂತ. ಅಂಡ್ ನಮ್ಮ ಮನೇಲಿ ನೋಡಿ ಎಷ್ಟು ಜನ ಸೇರ್ಕೊಂಡಿದ್ದಾರೆ ಇವಾಗ, ಎಷ್ಟು ಜನ ಎಲ್ಲ ಇದಾರೆ ಇಲ್ಲಿ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸೇರ್ಕೊಂಡ್ಬಿಟ್ಟಿದ್ದಾರೆ.
ನಿಮ್ದು ಯಾವಾಗ?
ಮುಂದಿನ ವರ್ಷ.
ಗಾಯ್ಸ್, ಒಳ್ಳೆ ಕಂಟೆಂಟ್. ನೆಕ್ಸ್ಟ್ ಮುಂದಿನ ವರ್ಷ ಅಕ್ಕಾಗೆ ಮಗು.
ಗೈಸ್, ಇನ್ನೇನು ಆಲ್ಮೋಸ್ಟ್ ಜನ ಸೇರ್ಕೊಂಡಿದ್ದಾರೆ. ಅಂಡ್ ಇವಾಗ ಮಳೆ ಬರಂಗ್ ಆಗಿದೆ, ಪ್ರಾಬಬ್ಲಿ ಮಳೆ ಬರ್ಬೋದು ಅಂತ ಅನಿಸ್ತಿದೆ. ಅಂಡ್ ನಮ್ದು ಇಲ್ಲೊಂದು ಬೆಡ್ ಹಾಕ್ಬಿಟ್ಟಿದ್ವಿ, ಅದ್ರ ಮೇಲೆಲ್ಲ ಹತ್ತು ಬಿಟ್ಟಿದ್ರು. ಇನ್ನೇನು ಮಂಚ ಮುರಿದೋಗೋ ರೇಂಜಿಗೆ ಆಗಿತ್ತು. ಸೊ ಇವಾಗ ಒಳಗಿಟ್ಬಿಟ್ರು, ಮಳೆನೂ ಬರ್ಬೋದು ಅಂತ ಹೇಳ್ಬಿಟ್ಟು. ಇನ್ನೇನು ಸ್ವಲ್ಪ ಹೊತ್ತು ಸಿಡಿ ಕೂಡ ಸ್ಟಾರ್ಟ್ ಆಗುತ್ತೆ, ವೆಯ್ಟ್ ಮಾಡಿ ನೋಡಿ.
ಮೇಡಮ್, ಅಲ್ಲಿ ಎತ್ಕೊಂಡವ್ರೆ ಗೊತ್ತಾ?
ಹಾ,
ನನ್ನ ಹಂಗೆ ಎತ್ಕೊಳ್ಳಿ,
ನಿಮ್ಮನ್ನ ಇನ್ನೂ ಒಂದ್ಸಲ ಗಟ್ಟಿ ಆಗ್ಬೇಕು, ಇವಾಗಿರೋ ಸ್ಟ್ರೆಂತ್ ಸಾಕಾಗಲ್ಲ.
ಒಂದ್ಸಲ ಟ್ರೈ ಮಾಡಿ.
ಬೇಡಪ್ಪ, ಊರ್ ಜನದ ಮುಂದೆಲ್ಲ ನಮ್ಮಮ್ಮ ನಾಯಿ ಹೊಡೆದಂಗ್ ಹೊಡಿತಾರೆ.
ಬಿದ್ರೆ ಹೆವಿ ಇದೆ.
ಅವಾಗ್ಲೇ ಎಷ್ಟು ಬಿಸಿಲಿತ್ತು, ಇವಾಗ ಅಷ್ಟೇ ಗಾಳಿ ಹೊಡಿತಿದೆ. ಪ್ರಾಬಬ್ಲಿ ತುಂಬಾ ಜೋರಾಗಿ ಅಂದ್ರೆ ಜೋರಾಗಿ ಮಳೆ ಬರುವಂತ ಚಾನ್ಸಸ್ ಕಾಣಿಸ್ತಿದೆ, ನೋಡೋಣ.
ಇನ್ ಕೇಸ್ ಮಳೆ ಬಂದ್ರೆ ಹೋಗಿ ಡ್ಯಾನ್ಸ್ ಆಡ್ಬಿಡಿ.
ಡನ್,
ನಿಜವಾಗ್ಲೂ ಆಡ್ಬೇಕು.
ಆಯ್ತು, ನೀವು ಬನ್ನಿ ನಂತರ.
ಓ
ನಮ್ಮನೇಲಿ ಬೇರೆ ತಟ್ಟೆ ಖಾಲಿಗೆ ಇದನ್ನ ಆರ್ಡರ್ ಮಾಡಿದ್ದಾರೆ. ಇದರಲ್ಲಿ ವೆಯ್ಟು ಇಲ್ಲ, ಏನೂ ಇಲ್ಲ, ಬಟ್ ತಿನ್ನೋದಕ್ಕಿರಲಿ. ಸೊ ಇವಾಗ ಯಶು ನಮಗೆ ಸರ್ವ್ ಮಾಡ್ತಾಳೆ. ನಮ್ಮ ಮನೆಗೆ ತುಂಬ ಜನ ನೆಂಟರು ಬಂದಿದ್ರು. ನನ್ನ ಫೋನ್ ಎಕ್ಸ್ಪೋರ್ಟಿಗೆ ಹಾಕಿದ್ರಿಂದ ಜಾಸ್ತಿ ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ. ಇವಾಗ ನೋಡಿ ಕೋಸಂಬರಿ, ಬಜ್ಜಿ. ಇವತ್ತು day 2 of diet finish. Bajji ನೋಡಿ ಗೈಸ್, ಬಜ್ಜಿ ಬಾಯಲ್ಲಿ ನೀರು ಬರುತ್ತೆ ನೋಡಿ ನಿಮಗೆ ಇವಾಗ.
ಒಂದೊಂದೇ ಒಂದೊಂದೇ ಕೊಡೋದು ನಿಮಗೆಲ್ಲ ಡಯಟ್ ಮಾಡೋರಿಗೆ.
ಸಾಕು ಸಾಕು, ದೊಡ್ಡದರ ಅವಕಾಶ ಹೋಗ್ಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ.
ಇನ್ನೊಂದು ಹಾಕಕ್ಕೆ ಹೋಗಿ.
ಹೆಂಗ್ ತಿಂದ್ರೆ ತಿಂದ್ಬಿಟ್ರು, ಎಲ್ಲಿ ಇಸ್ಕೊಂಡು ಹೋಗ್ಬಿಡ್ತಾರೆ ಅಂತ ತಿಂದ್ಬಿಟ್ರು.
ಅದ್ ಕೊಡಿ ಹಂಗಾರೆ. ಓ ತಿಂದ
ಪಾಯಸ ಮತ್ತೆ ಚಿರೋಟಿ, ಅಲ್ಲೂ ಅವ್ರಿಗೂ ಪಾಯಸ,
ಏನು ಎಂತ ಪಾಯಸ ಅಂತಾರೆ ಅದಕ್ಕೆ? ಗಸಗಸೆ ಪಾಯಸ, ಹೆಸರು ಬೇಳೆ ಪಾಯಸ.
ಅಲ್ಲ, ಹೆಸರು ಬೇಳೆ ಪಾಯಸ.
ಹೆಸರುಬೇಳೆ ಪಾಯಸ, ಮೊಸರನ್ನ.
ಇದು ನಿಂಗೆ ಹೇಳ್ಕೊಂಬಿಟ್ನಾ, ಪಾಯಸ ಮತ್ತೆ ಮೊಸರು ನಡು ಮಿಕ್ಸ್ ಆಗೋಯ್ತು ನೋಡಿ. ವಿಯರ್ಡ್ ಕಾಂಬಿನೇಷನ್ ಟ್ರೈ ಮಾಡ್ತಾ ಇದೀನಿ.
ಇದು ರೈಸಿಗಾರು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು ಅಥವಾ ಹಂಗೇನಾದ್ರು ತಿನ್ಬೋದು.
ಏನಕ್ಕ ಇದು? ಏನ್ ಪಲ್ಯ?
ಬದನೆಕಾಯಿ ಪಲ್ಯ ಅಥವಾ ಏನಂತಾರೆ ಇದಕ್ಕೆ,
ಗಾಳಿ ಹೆಂಗೆ ತೇಲಾಡ್ತದ ಹಂಗೆ.
ನನಗೂ ಬಾಲಿದೆ, ಇಲ್ಲಿಗೆ ಬರ್ತಾ ಇಲ್ಲ.
ವಾಂಗಿಬಾತ್.
ವಾಂಗಿ ಬಾತ್
ವಾಂಗಿಬಾತ್ ತರ
ತರ.
ಈ ಕಡೆ ಅಣ್ಣ ಕೂಡ ಜಾಯ್ನ್ ಆಗಿದ್ದಾರೆ.
ನನಗೇನು ಹಾಕೇ ಇಲ್ಲ.
ಮಾವಿನಕಾಯಿ ಚಿತ್ರಾನ್ನ.
ಅವ್ರಿಗೆ ಪಾಯಸದೊಳಗೆ ಬಿತ್ತು ಮಾತ್ರ.
ಅವರಿಗೆ ಮೊಸರನ್ನ ಬಿತ್ತು, ನನಗೆ ಚಿತ್ರಾನ್ನ ಬಿತ್ತು ಪಾಯಸಕ್ಕೆ.
ಸಾಕಿಷ್ಟು, ಸಾಕು ಸಾಕು ಸಾಕು, ಹಾ ಸಾಕು.
ತರಕಾರಿ ಸಾರು.
ನೇಲ್ಸ್ದು ಮಾರ್ಕ್ ಎಲ್ಲ ಆಗ್ಬಿಟ್ಟಿದೆ ನೋಡಿ. ಹಿಂಗಂದ್ರೆ ಹಿಂಗೆ ತುತ್ತಾಗ್ಬಿಡು, ಅಯ್ಯೋ ತೂತಾನೆ ಆಗೋಯ್ತು. ಹಿಂಗೆ ಎತ್ಕೊಳ್ಬೇಕಾದ್ರೆಲ್ಲ ಮಾರ್ಕ್ ಆಗ್ತದೆ. ಗೈಸ್, ಯಶು ಏನೋ ಹೇಳದ್ಲು. ಏನ್ ಹೇಳ್ದೆ ಯಶು ನೀನು?
ನೀವು ಬೀಳ್ತಾರೆ ಹಿಡ್ಕ ಅಂತ ಅಂದ್ರೆ
ನೀನ್ ಏನ್ ಹೇಳ್ದೆ ಅದಕ್ಕೆ ಕಿಟಪ್ಪ?
ಬೀಳಿ ಮತ್ತೆ ತಗೊಲ್ಲ ಅಂತ.
ಬೀಳ್ಲಿ ತಗ ಮತ್ತಿನ್ನೊಂದ್ಸಲ
ಬೀಳ್ಲಿ ಇನ್ನೊಂದ್ಸಲ ಹತ್ತಕ್ಕಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ ನಮ್ಮ ಅಣ್ಣ.
ನೋಡು, ಅಲ್ಲಿ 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 ಅದೇ ನಿನ್ ಫ್ರೆಂಡು, ಅದೇ ನಿನ್ ಎಕ್ಸು ಅಲ್ಲಿ.
ಗೈಸ್, ಅಲ್ಲೊಂದ್ ನಾಯಿ ಮರಿ ಓಡೋಗ್ತಿದೆ, ಅದನ್ನ ತೋರಿಸ್ಬಿಟ್ಟು ನಿಮ್ ನೆಕ್ಸ್ಟ್ ಒಂದ್ ತೋರಿಸ್ತಾಳೆ.
ಅಷ್ಟು ನಿಯತ್ತಿದ್ರೆ ಅವ್ರ ಜೊತೆಗೆ ಇರೋರು.
ನಾನ್ ಜೊತೆಗಿದ್ದೀನಲ್ಲ ನೀ ಎತ್ತಿರೋ ಹೊತ್ತಿಗೆ.
ಪೋಕೋಟು
ಹೋಕೋ ಐತೆ ಅಲ್ಲಿ ಒಳಗಡೆ ಸಾಕು.
ಓ
ಬೇಡ ಹಂಗಾರೆ, ಎಷ್ಟು ಬೇಡ ಹಂಗಾದ್ರೆ.
ಅಕ್ಕ ಅಕ್ಕ ನೋಡಿ, ನಾನು ಹತ್ತಿದ್ನಲ್ಲ ಮೇಲೆ, ಅಲ್ಲಿಂದ ಬಿದ್ದೋಗ್ಬಿಡಿ.
ಅಲ್ಲ ಅಲ್ಲದ ಹೋಯ್ತಂದಲ್ಲ ಅದಕ್ಕೆ. ಬಾ ಬಾ ಆಯ್ತು. ಇದಕ್ ಬಾಲ ಇಲ್ವಲ್ಲ, ಬಾಲ ಇರೋದು ಕೇಳಿದ್ ನಾನು.
ಇವಾಗ ಆಲ್ಮೋಸ್ಟ್ ಜನ ಎಲ್ಲ ಖಾಲಿ ಇದ್ರು ನೋಡಿ, ಇವಾಗ ಎಲ್ಲ ಹೋಗ್ತಾ ಇದಾರೆ ಇಷ್ಟೋ ತನಕ ಸುತ್ತಾಡಿ. ನೋಡಿ ವೆದರು ಕೂಡ ಮಳೆ ಬರಂಗಾಗಿದೆ. ನಮ್ಮ ಅಣ್ಣ ಚಡ್ಡಿಲ್ ಜಾತ್ರೆ ಮುಗ್ಸಿದ್ರೆ, ನಮ್ಮಮ್ಮ ನೈಟಲ್ಲಿ ಜಾತ್ರೆ ಮುಗ್ಸವ್ರೆ.
ಇಬ್ರು ಅಮ್ಮ ಮಗ ಒಂದೇ.
ಏನ್ ಮಾಡೋದಪ್ಪ ಕೆಲ್ಸ.
ಸಬ್ಸ್ಕ್ರೈಬರ್ಸು ಹೊಸ ಬಟ್ಟೆ ಕೊಡ್ಸಿ, ಹೊಸ ಬಟ್ಟೆ ಕೊಡ್ಸಿ, ಕೊಡ್ಸಿದ್ರು ಹಾಕೊಳಲ್ಲ ಆಂಟಿ.
ಯಶು ಮತ್ತೆ ನಮಸ್ಕಾರ ಮಾಡ್ಕೊಳಕ್ಕೆ ಅಂತ ಹೋಗಿದ್ಲು. ಅಲ್ಲೇನೋ ಹೋಗ್ರಿ ಸೈಡಿಗೆ ಅಂತೆ, ಓಡ್ ಬಂದಿದ್ಲಂತೆ ಅಣ್ಣನ ಬಿಟ್ಟು ಬಂದ್ಬಿಟ್ಟು. ಹಿಂಗ್ ನಂಬ ಹೋಗ್ತಾರ, ಅದಕ್ ಪೋಕ ನಂಬ್ಕೊಂಡ್ ಹೋಗ್ಬೇಕು ಅಟ್ಲೀಸ್ಟ್.
ಪೋಕು ಇದ್ದಾಳಲ್ಲ, ಇನ್ ನಾವೇ ಯಾಕೆ?
ಹೋಗ್ತಾನೆ ಅಣ್ಣ ಸರಿ.
ಅವ್ನು ಹೇಳಿದ್ನಲ್ಲ ಪೋಕು ಇದ್ದಾಳಲ್ಲ ಅಂತ, ಅದಕ್ಕೆ ನಾವ್ ಯಾಕೆ?
ಹೋಗಾಗಿರ ಅವನ ಮೇಲೆ ಅಟ್ಯಾಕ್ ಮಾಡ್ಬಿಟ್ರೆ ಅದು.
ಅದಕ್ಕೆ ಪೋಕು ಇಷ್ಟ ನಿಂಗೆ.
ಇವಾಗ ರೆಕಾರ್ಡ್ ಆಯ್ತು. ಯಶು ಅದ್ ನೋಡ್ತಾ ಇದ್ಲು. ನಮ್ಮಣ್ಣ ಕೊಡ್ಸಲ್ಲ, ಏನ್ ನೋಡಿದ್ರು ಕೊಡ್ಸಲ್ಲ. ಅದೇ
ಕೊಡ್ಸಲ್ಲ ಅಂದ್ರೆ ಬರೀ ಅಕ್ಕ, ಇದು ಬೇಕಾ?
ಸುಮ್ಮನ್ ನಡಿ ಅಂತಾನೆ.
ಜೀಪ್ ಗೀಪ್ ಬೇಕಾ?
ಅಂಡ್ ಇದು ಅದು ಬಬಲ್ದು ಬರುತ್ತಲ್ಲ ಗೈಸ್, ಬಬಲ್ ಅದೆಲ್ಲ ಇದೆ, ಹುಡುಕ್ತಾ ಇದೀವಿ ಎಲ್ಲಿದೆ ಅಂತ, ಸಿಕ್ಕದ್ರೆ ತಗೊಳ್ಳೋದು.
ತಗೋಣ ಅದು.
ಗೈಸ್, ಆ ಹಿಡ್ಕೊಂಡು ಅಮ್ಮಂಗ್ ಪ್ರ್ಯಾಂಕ್ ಮಾಡೋಣ ಅಂತವ್ರು ಇವ್ರೆಲ್ಲವ. ಏನ್ ಮಾಡೋಣ ನೀವ್ ಹೇಳಿ.
ಅಡ್ಗೆ ಮನೆ ಸುಮ್ಮನೆ ತಂದಾಗ ಇಟ್ಬಿಟ್ಟು ಅಮ್ಮ ನೀರ್ ತಗೋಬರಮ್ಮ ಅಂತ ಹೇಳ್ಬೇಕು.
ಗೈಸ್, ಅವಳು ಎಳಿತೋಳ್ ನಮ್ಮಣ್ಣನ, ನಮ್ಮಣ್ಣ ಬರ್ತಾ ಇಲ್ಲ. ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ ಆಕ್ಚುಲಿ ಮ್ಯಾಟರು. ಎಷ್ಟು ನಂಗೆ ಅದು ಬೇಕು ಇದು ಬೇಕು ಅಂತ. ನಮ್ಮ ಅಣ್ಣ ಏನೂ ಇಲ್ಲ, ಮುದ್ದೆ ಅವನು. JCB ನಮ್ಮ ಮಾಮ ಯಾರಿಗೋ JCB ತಗೊಂಡೈತೆ, ಯಾರಿಗೆ ಅಂತ ಗೊತ್ತಿಲ್ಲ, ನೋಡ್ಬೇಕು. ಮಾಮ ಯಾರಿಗೆ JCB?
ನನ್ಗೊಂದು ಕಿರಣ್ಗೊಂದು
ಇಲ್ಲಿ ಕೆಲಸ ಐತಲ್ಲ, ಕೆಲಸ ಡೈಲಿ.
ಇಬ್ರು ಮಂಜಾಚಿ ಕುತ್ಕೊಂಡು.
ನಾನು ಮೇಲ್ಗಡೆ ಕಟ್ಕೊಂಡಿದ್ನಲ್ಲ ಕೂದಲು, ಸೊ ಫುಲ್ ತಲೆಲ್ಲ ನೋವಾಗಿ ಸ್ಟಾರ್ಟ್ ಆಯ್ತು. ಹಾಗಾಗಿ ಇವಾಗ ಯಶು ಕೈಲಿ ಜಡೆ ಹಾಕಿಸ್ಕೊತಾ ಇದ್ದೀನಿ. ಇದು ಯಾವ ತರ ಬರುತ್ತೆ ಅಂತ ಆಮೇಲೆ ತೋರಿಸ್ತೀನಿ. Yashu is a great hair stylist. So ಅವಳಲ್ಲಿ ತುಂಬಾ ಟ್ಯಾಲೆಂಟ್ ಇದೆ. ನೀವು ತುಂಬಾ ಟ್ಯಾಲೆಂಟ್ ಯಾವ್ದಾದ್ರು ಅಂತ ನೀವು ನೋಡಿಲ್ಲ ಇನ್ನು. ಸೊ ಅದನ್ನ ಒಂದೊಂದಾಗೆ ನಾನು ನಿಮಗೆ ತೋರಿಸ್ತೀನಿ ನನ್ನ ವ್ಲಾಗ್ಗಳಲ್ಲಿ, ನೋಡ್ತಾ ಇರಿ. ಇಲ್ಲಿ ನೋಡಿಲ್ಲಿ ನಮ್ಮ ಅಣ್ಣ ತಂದಿರೋ ಚಿರೋಟಿ ಯಾವ್ದ್ರಲ್ಲಿ ತಂದಾನೆ ಅಂತ.
ಅದಕ್ಕೆ ಅವ್ರು ಇವ್ರು ಕಳ್ಸ್ಬಿಟ್ಟು ಲಗೇಜ್ ಎಲ್ಲ ಹಾಕ್ಬಿಟ್ಟು ನಾವು ಅದೇ ಜೊತೆ ನಿಧಾನಕ್ಕೆ.
ಎಷ್ಟ್ ಬೇಕೋ ಅಷ್ಟ್ ಎತ್ಕೋ ಅಂತ.
ಅಂಗಡಿ ಹೋಟ್ಲು ಅನ್ಕೊಂತಾರೆ.
ಅಯ್ಯೋ, ಈಗ ಹೋಗ್ಬೇಕು, ನಾನು ಮುಖ ತೊಕ್ಕೋಬೇಕು, ತಲೆ ಬಾಚ್ಕೋಬೇಕು, ಸೀರೆ ಉಟ್ಕೋಬೇಕು.
ನಾಳೆಗೆ ಅವಾಗ ಟೈಮ್ ಸಿಗಲ್ಲ.
ಅಯ್ಯೋ.
ಗೈಸ್, ಈ ಜಡೆ ಏನ್ ಅನಿಸ್ತಿದೆ? 1 ಇಂದ 10 ತನಕ ರೇಟ್ ಮಾಡಿ. ಗೈಸ್, ನಮ್ಮ ಮನೇಲಿ ಎಲ್ಲಾ ಕಡೆಯಿಂದ ನೀರ್ ಸೋರ್ತಾ ಇದೆ, ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ಇಂಥ ಒಂದು ಕಂಡೀಷನ್ ಇಂದ ಬಂದಂತ ಮನೆ ಹುಡುಗಿ ನಾನು.
ಇರಿ ಇರಿ.
ಗೈಸ್, ಮನೆ ಒಳಗೆಲ್ಲ ಸೋರ್ತಾ ಇದೆ, ಇವಾಗ ಅಲ್ಲೂ ಸೋರ್ತಾ ಇದೆ, ಕಿಚನ್ ಅಲ್ಲೂ ಸೋರ್ತಾ ಇದೆ. ಇವಾಗ ನಾವು ಮಲ್ಕೊಂಡಂಗೆನೆ ನೋಡಿ ಮನೆ ಒಳಗೆಲ್ಲ ನೀರು.
ನೀರು ಇಲ್ಲಿ ಇಳಿತೈತಿ.
ಅಂಡ್ ಇನ್ನೊಂದೇನಂತಂದ್ರೆ ಮಾವ ಟೀ ಪುಡಿ ತರಕ್ ಹೋಗಿ ಅಲ್ಲೇ ಸಿಗಾಕೊಂಡ್ಬಿಟ್ಟಿದ್ರು ಮಳೇಲಿ. ಇವಾಗ ಬಂದವ್ರೆ, ಇನ್ನು ಮಳೆ ಸುರಿತಾನೆ ಇದೆ. ಅಂಡ್ ಇವಾಗ ಕರೆಂಟ್ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಂದು ಶೂಟಿಂಗಿಗೆ ಅಂತ ಏನು ಲೈಟ್ ಇತ್ತು ಅದನ್ನ ಯೂಸ್ ಮಾಡ್ತಾ ಇದೀವಿ ಇವಾಗ.
ಇದು ಇದು ಎತ್ತಬೇಕು ಮೇಕೆ, ನೀರು ಅಲ್ಲೇ ಬೀಳ್ತೈತಲ್ಲ ಪೂರ್ತಿ.
ಇದನ್ನು ನಮ್ಮಪ್ಪ ರಿಪೇರಿ ಮಾಡ್ತವ್ರೆ, ಹೈಟ್ ಮಾಡಿದ್ರೆ ನೀರು ಬೀಳಲ್ಲ ಅಂತ.
ಇದು ನೋಡಿ ಲೆವೆಲ್ ಆದಂಗ ಆಗ್ಬಿಟ್ಟೈತೆ.
Because ರಾತ್ರಿ ನಾವು ನೆಲದಲ್ಲೆಲ್ಲ ಮಲ್ಕೋಬೇಕು.
ಈ ಕಡೆ ಡೌನ್ ಐತೆ. ಇದು ಬೆಡ್ ಆಯ್ತು, ಇದು ಕಸ ಕಟ್ಕೊಂಡಿರುತ್ತೆ.
ನೋಡಿ ನಾನು ಏನಾಗ್ಬೇಕು ಅಂದ್ಮೇಲೆ ಮಲ್ಕೊಂಡವಳೆ.
ನೀವು
ಸೊ ಗೈಸ್, ಇವಾಗ ನಾವು ನಮ್ಮ ಕಾರಲ್ಲಿ ಕಾಯಿ ಚಿಪ್ಪೆ ಏನೇನೋ ತಂದಿದ್ರು, ಅದನ್ನೆಲ್ಲ ಅನ್ಲೋಡ್ ಮಾಡಿ ಇವಾಗ ಅದಕ್ಕೆ ನಮ್ಮ ಲಗೇಜ್ ಅಲ್ಲಿ ಹಾಕ್ಬೇಕು. ಸೊ ಅದನ್ನ ಬೇರೆ ಕಡೆ ಪಾರ್ಕ್ ಮಾಡಿದ್ದಾರೆ, ನಮ್ಮ ಮನೆ ಮುಂದೆ ಜಾಗ ಎಲ್ಲ ನಿಲ್ಸೋದಕ್ಕೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅದನ್ನ ಅಲ್ಲಿಂದ ನಮ್ಮ ಕಾರ್ ತರ್ಬೇಕು ಇವಾಗ ವಾಪಸ್ಸು. ಅದಕ್ಕೆ ನೋಡಿ 4 ಜನ ಹೋಗ್ತಾ ಇದೀವಿ. 3 ಜನ ಹೋದ್ರೆ ಕೆಲ್ಸ ಆಗಲ್ಲ ಅಂತ. 3 ಜನ ಹೋಗೋದಿಲ್ಲ ನಾವು, ಅದು ಬೇರೆ ವಿಷಯ.
ಅಲ್ಲ, ಅಕ್ಕನ್ ಕರ್ಕೊಂಡ್ರೆ ಯಾವ ಕೆಲ್ಸನೂ ಆಗಲ್ಲ.
ಅಂಡ್ ಗೈಸ್, ಏನಾಯ್ತು ಗೊತ್ತಾ, ಆಟೋಲಿ ಸೀಟ್ ಒಂದಾಗಿದೆ ಆಯ್ತಾ, ಕವರ್ ಕೊಟ್ರೆ ಎಲ್ರಿಗೂ ಹೋಗ್ತಾರ, ಒಬ್ರಿಗೆ ಹೋಗ್ತಾರ ಕುತ್ಕೋತಾರ. ಯಶು ಒಬ್ಳೆ ಹಾಕೊಂಡು ಕುತ್ಕೋತಾಳೆ.
ಅದಕ್ಕಿಂತ ಮುಂಚೆ ಹಂಗೆ ಬಂದ್ ಕುತ್ಕೊಂಡ್ರೆ.
ಹಂಗೆ ಬಂದ್ಬಿಟ್ಟು ಕುತ್ಕೊಂಡ್ಬಿಟ್ಲು. ಒಬ್ರು ಅಣ್ಣ ನಮಗೆ ಡ್ರಾಪ್ ಮಾಡಿದ್ರು ಆಟೋಲಿ. ಅವ್ರದ್ದು ತುಂಬಾ ಮಾತಾಡ್ತಿದ್ವಿ. ಅವ್ರದ್ದು ಏನೋ ಡಾಗ್ ಇತ್ತಂತೆ, ಅದೆಲ್ಲ ಹೇಳ್ತಾ ಇದ್ರು. ಸೊ ಪೇ ಹಾ ತೀರೋಯ್ತು ಅಂತೆಲ್ಲ ಹೇಳ್ತಾ ಇದ್ರು.
ತೀರೋಗ್ಬಿಡ್ತು.
ಸೊ ಪೇ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀವಿ, ಅವ್ರು ಹಂಗೆ ಹೋಗ್ಬಿಟ್ರು ಪೇ ಮಾಡಿಸ್ಕೊಂಡಲ್ಲೇ.
ಏನಮ್ಮ ಇದು?
ನಮ್ಮ ರಾಜೇಶ್ವರ ರೋಡಲ್ಲಿ ಎಷ್ಟು ಸಖತ್ತಾಗಿ ರೋಡ್ ಆಗಿದೆ ನೋಡಿ. ಆ್ಯಂಡ್ ನಮ್ಮ ಮನೆದು ಮೆಟ್ಲೆಲ್ಲ ಹೊಡೆದ್ಬಿಟ್ಟಿದ್ರು ಈ ರೋಡ್ ಮಾಡೋದಕ್ಕೆಲ್ಲ, ಕಾಯೆಲ್ಲ ತುಂಬ್ಕೊಂಬಂದಿದ್ರು. ಇದನ್ನೆಲ್ಲ ಇವಾಗ ಅನ್ಲೋಡ್ ಮಾಡಬೇಕು.
ಬಿಡು ಚಿಪ್ಪು.
ಇವರೆಲ್ಲ
ಹಾ ಗೈಸ್, ಇವರು ಚಿಪ್ಪೆಲ್ಲ ತುಂಬ್ತಾ ಇದಾರೆ.
ತುಂಬ್ತೀನಿ ಅಂತ ಹೇಳ್ದವ್ರು ಒಬ್ರು.
ನಾನು ನಿಂತ್ಕೊಂಡು ಮಾರಲ್ ಸಪೋರ್ಟ್ ಕೊಡ್ತಾ ಇದ್ದೀನಿ, because ಅಲ್ಲಿ ತುಂಬಕ್ಕೂ ಜಾಗ ಇಲ್ಲ. ಅವ್ರು ತುಂಬ್ಕೋತಾರೆ,
ಅಣ್ಣ ಅವಾಗ್ಲೇ ಏನಂದ್ರು ವಿಡಿಯೋ ಐತೆ ಅದು.
ಜಾಗ ಬಾ ಬಾ ತುಂಬ.
ಬೇಡ ಬೇಡ, ಹೋಗಿ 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 ಹೋಗಿ.
ಜಾಗ ಇಲ್ಲ ಅಂತ ತಕ್ಷಣ ಜಾಗ ಮಾಡ್ಕೊಡ್ತವ್ರೆ. ನಂದು ನೋಡಿ ಗೈಸ್ ಎಷ್ಟು ಚೆನ್ನಾಗಿದೆ, ಕೈಯಲ್ಲಿ ಹಾಳಾಗ್ಬಿಡುತ್ತೆ ಆಮೇಲೆ ಮಾಡಿದ್ರೆ.
ಸಾಕು ಇದಕ್ಕೆ. ಅಯ್ ಸಾಕು ಸಾಕು, ಎತ್ತಕ್ಕಾಗಲ್ಲ.
ಮಾಡಿ ಮಾಡಿ ಬೇಗ ಮಾಡಿ. ಮಮ್ಮ ಈ ಚಿಪ್ ತಂದ್ಬಿಟ್ಟು ಇಲ್ಲಿ ಹಾಕೋಣ ಅಂತ ಹೇಳಿದ್ರು. ಇಲ್ಲಿ ತನಕ ನಮ್ಮ ಅಮ್ಮನ ಚಿಪ್ಪಿನ ಇಂಟೆನ್ಷನ್ ಅರ್ಥ ಆಗ್ಲಿಲ್ಲ.
ಇಲ್ಲ ಅಕ್ಕ ಏನ್ ಮಾಡ್ತಾರೆ ಗೊತ್ತಾ, ಇಲ್ಲಿ ಇದನ್ನ ಹಿಂಗ್ ಕ್ಲೋಸ್ ಮಾಡ್ಬಿಟ್ಟು ಹಾಕ್ತಾರೆ.
ಏನ್ ಮಾಡ್ತಾರೆ?
ನನಗೆ ಗೊತ್ತ, ಹಿಡ್ಕೊಂಡೆ ಅನ್ಕೊಂಡೆ ನಾನು.
ಇರಕ ಇರಕ ಅಂತ ದಿನ
ಎಲ್ಲ ಸೇರ್ಕ ಆಟ ಆಡಿ ಬರೀ ನೀವು.
ಅಣೆಯ ಅಮ್ಮಂದು ವರ್ಷನ್ 2.2.
ಬರೀ ಇವೇ ಕೆಲಸಗಳು, ಬರೀ ಬರೀ ಆಟಗಳು.
ಒಂದ್ ಆಂಟಿ ಇದ್ರೆ ಒಂದ್ 4 ಸಲ ಬೀಪ್ ಹಾಕ್ಬೇಕಾಯ್ತು ಇವಾಗ.
ನಮ್ಮ ಕಾರಿಗೆ ಹತ್ಕೊಂಡ್ವಿ ಆ್ಯಂಡ್ ಮನೆಗೆ ಹೋಗ್ಬೇಕು. ಸಖತ್ ಚಳಿ ಇದೆ. ಮಧ್ಯಾಹ್ನ ಎಷ್ಟು ಸೆಕೆ ಇತ್ತು, ಇವಾಗ ಅಷ್ಟೇ ಚಳಿ ಇದೆ. ನಮ್ಮ ಈ ಚಳಿಯ ಮತ್ತೆ ಬಿಸಿಲ ಮಧ್ಯೆ ಹೋರಾಟ ಏನಿದೆ, ಇದು ಎಲ್ಲಿಗೆ ಎಂಡ್ ಆಗುತ್ತೆ? ಈ ಮನೆ ಏನಿದೆ ಹಳೆಬೀಡಲ್ಲಿ ಇವಾಗ ನೋಡೋಕೆ ಸ್ವಲ್ಪ ಭಯಂಕರವಾಗಿ ತೋರಿಸ್ತಿದೆ, because ನೈಟಲ್ಲಿ ವಿಡಿಯೋ ಮಾಡ್ತಿರೋದಲ್ವಾ. ಸೊ ಈ ಮನೆಯಲ್ಲಿ ತುಂಬ ಮೆಮೊರೀಸ್ ಇದೆ. ಆ್ಯಂಡ್ ಈ ಮನೆನೇ ಇವಾಗ ಸೇಲ್ಗೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀವಿ. ಹಳೆಬೀಡು, ನೀವು ಈ ರೋಡ್ ನೋಡಿರ್ಬೋದು, ರಾಜನ್ ಶೇರ್ ರೋಡು. ಈ ರೋಡಲ್ಲಿ <clears throat> so ಈ ಮನೆ ಸೇಲ್ಗಿದೆ. ಮಾರೋರು, ಸಾರಿ, ಬೈಯೋರು, ಬೈ ಮಾಡೋರು. ಗೈಸ್, ನನಗೆ ಪ್ರಮೋಷನ್ ಮಾಡೋಕೆ ಬರಲ್ಲ ನೋಡಿ, ನನ್ನ ಸ್ವಂತ ಪ್ರಮೋಷನ್ ಮಾಡ್ಕೊಳಕ್ ಬರಲ್ಲ ನಂಗೆ.
ನಾನ್ ಮಾಡ್ತೀನಿ, ಇರಿ ಇರಿ ನಾನು ಮಾಡ್ತೀನಿ.
ಹಾಂ
ಇವರು ರಿಯಲ್ ಎಸ್ಟೇಟ್ ಅವ್ರು ಮಾಡ್ತಾರೆ ನಿಮ್ಗೆ.
ಹಾಂ
ಈ ತರ ಮನೆ ಎಲ್ಲೂ ಸಿಗಲ್ಲ ಆಯ್ತಾ. ನೋಡಿ ಮೆಟ್ಲು ಇಲ್ಲ, ಮೆಟ್ಲು ಮೇಲೆ ಹಂಗೆ ಹತ್ಬೇಕು ಆಯ್ತಾ. ಅದೆಲ್ಲ ಸುಮ್ಮನೆ ಕಾಮಿಡಿಗೆ. ಬಟ್ ಈ ಮನೆ ಸೇಲ್ಗಿದೆ. ಸೊ ಜೆನ್ಯೂನ್ ಯಾರಿಗೆ ಬೇಕಾಗಿದೆ ಅವ್ರು ಮಾತ್ರ ಬಂದು ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಇಲ್ಲಿ ಕೆಳಗಡೆಗೆ ಹಾಕ್ತೀವಿ, ಅದಕ್ಕೆ ಫೋನ್ ಮಾಡಿ, ಕಾಲ್ ಮಾಡಿ, ಮೆಸೇಜ್ ಮಾಡಿ. ಬಟ್ ಜೆನ್ಯೂನ್ ಆಗಿ ಮಾಡೋರು ಮಾತ್ರ, ಮಿಕ್ಕಿರೋರು ಯಾರು ಕಾಲ್ ಮಾಡಬೇಡಿ, ಮೆಸೇಜ್ ಮಾಡಬೇಡಿ.
ಸೊ ಈ ಮನೇಲಿ ಟೋಟಲಿ 3 ಮನೆ ಇದೆ ಆ್ಯಂಡ್ 2 ಅಂಗಡಿ ಮಳಿಗೆ ಇದೆ. ಸೊ ಹಾಗಾಗಿ ಇಂಟ್ರೆಸ್ಟ್ ಇದ್ದವರು, ಸುತ್ತಮುತ್ತ ಊರಲ್ಲಿರೋರು, ಮನೆ ತೊಗೊಳಕ್ಕೆ ಅಂತ ಹೇಳ್ಬಿಟ್ಟು ಹುಡುಕ್ತಿರೋರು, ಸೊ ನಮಗೆ ಈ ಒಂದು ಮನೆ ಬೈ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಾವು ಕಾಂಟ್ಯಾಕ್ಟ್ ನಂಬರ್ನ ಕೂಡ ಆ್ಯಡ್ ಮಾಡ್ತೀವಿ. Yeah guys, it would be a great help. ನಾವು ಹಿಂದಗಡೆ ಸೀಟಲ್ಲಿ ಯಾವ ರೇಂಜಿಗೆ ತುಂಬಿದೀವಿ ನೋಡಿ, ಆ್ಯಂಡ್ ಮುಂದಗಡೆಲೂ ಅಷ್ಟೇ ಕಾಲಿಟ್ಕೊಳ್ಳೋಕ್ಕೂ ಜಾಗ ಇಲ್ಲ, ಹೆಂಗೆ ತುಂಬ್ಕೊಂಡಿದೀವಿ. ಈ ಸೀಟಲ್ಲಿ ಪೋಕೋನು ಕೂತ್ಕೊಂಡು ನಾನು ಭರತ್ ಕೂಡ ಕೂತ್ಕೋತೀವಿ. ನೋಡೋಣ ಹೆಂಗೆ ಗೋಳಾಡ್ಕೊಂಡು ಹೋಗ್ಬೇಕಾಗುತ್ತೆ ಅಂತ. ಬಟ್ ಕಾರಲ್ಲೇ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು, because ನಮ್ಗೆ ಅಭ್ಯಾಸ ಇಲ್ಲಲ್ಲ, ತುಂಬ ಹಿಂಸೆ ಆಗುತ್ತೆ. ಆ್ಯಂಡ್ ಬಾಯ್ ಬಾಯ್ ದೊಡ್ಡಮ್ಮ, ಬಾಯ್ ಅಪ್ಪಾಜಿ, ಬಾಯ್ ಬಾಯ್ ಮಮ್ಮ.
ಬಾಯ್ ಬಾಯ್.
ಲೇಟಾಗಿ ಬಂದ್ರು ಬೇಗ ಹೊರಟ್ರು ಮೇಡಮ್ ಅವರೇ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ನನ್ನ ಜೊತೆ ಬರೋರೆಲ್ಲ ನಂಗೆ ಬಾಯ್ ಹೇಳ್ತಾರೆ, ಏನು ಮಾಡೋದು? ಇವಾಗ ಫೈನಲಿ ನಾವು ಕಾರಲ್ಲಿ ಹೊರಟ್ವಿ. ಆ್ಯಂಡ್ ರೋಡ್ ನೋಡ್ಬೋದು ಎಷ್ಟು ಕತ್ಲಿದೆ ಅಂತ. ಯಾವುದೋ ಹಳ್ಳಿಲಿ ಹೋಗ್ತಾ ಇದೀವಿ. ನನ್ನ ಪೋಕು ಇವಾಗ ಕೆರ್ಕೋತಾವಳು, ಎಷ್ಟು ತನಕ ಮಲ್ಕೊಂಡಿದ್ಲು. ಗ್ಯಾಪ್ ಗ್ಯಾಪಲ್ಲಿ ಕೆರ್ಕೋತಾವಳು ಇಂಟರ್ವಲಲ್ಲಿ. ಪೋಕು ಹೆಂಗೆ ತಲೆ ಹಿಡ್ಕೊಂಡು ಮಕ್ಕಳಿಂದ ನೋಡ್ರಿ. ಇವಾಗ ಟೈಮ್ ಬಂದ್ಬಿಟ್ಟು 3:45. ಇವಾಗ ನಾವು ಬೆಂಗಳೂರು ಮನೆಗೆ ಬಂದು ರೀಚ್ ಆದ್ವಿ. ಸೊ ಒಂಥರ ಡೇ ಒಂಥರ ಬ್ಯಾಡ್ ನೋಟಲ್ಲಿ ಎಂಡ್ ಆಯಿತು ಅಂತ ಹೇಳ್ಬೋದು. Because ಸಡನ್ನಾಗಿ ನಾನು ಸಂಜೆನೆ ಮಳೆ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ರಾತ್ರಿ ಜೋರಾಗಿ ಮಳೆ ಸುರಿಯೋಕ್ಕೆ ಸ್ಟಾರ್ಟ್ ಆಗಿ ಮಳೆಲೆಲ್ಲ ನೀರು ಸೋರಕ್ಕೆ ಸ್ಟಾರ್ಟ್ ಆಗೋಯ್ತು ಅಡುಗೆ ಮನೆಯಲ್ಲಿ, ಹಾಲಲ್ಲಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಬೆಡ್ ಮೇಲೆಲ್ಲ ಅನಿಯೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಬೆಡ್ಡೆಲ್ಲ ಎತ್ತಿ ಪೋಕೋ ಬೇರೆ ಇದ್ಲು, ಅವಳನ್ನ ಸೋಫಾ ಮೇಲೆ ಕೂರಿಸಿ ಒಂಥರ ಹಿಂಸೆ ಆಗೋಯ್ತು. ನೆಲದ ಮೇಲೂ ಮಲ್ಗೋಕ್ಕಾಗಲ್ಲ, ಮತ್ತು ಅಷ್ಟೊಂದು ಜನ ಎಲ್ಲ ಇದ್ವಿ. ಸೊ ಹಾಗಾಗಿ ಅಮ್ಮ ಹೇಳಿದ್ರು ಹೊರಟ್ಬಿಡಿ ಇವಾಗ, ರಾತ್ರಿನೇ ಹೊರಟ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಹೇಳಿದ್ರು. ಆ್ಯಂಡ್ ಅವ್ರನ್ನೂ ಕರೆದ್ವಿ, ಬನ್ನಿ ನಮ್ಮ ಜೊತೆಗೆ, ಸರಿ ಹೋಗಲ್ಲ ನೀವು ಮಾತ್ರ ಇದ್ದರೆ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲ, ಇವತ್ತಾನೇ ಹಬ್ಬದ ದಿನ ಮನೆ ಕ್ಲೋಸ್ ಮಾಡಿ ಆ ಥರ ಎಲ್ಲ ಬರಬಾರ್ದು, because ವರ್ಷಕ್ಕೊಂದ್ಸಲ ನಾವು ಈ ಥರ ಊರಿಗೆ ಬರೋದು, ಈ ದಿನವೂ ಮನೇಲಿ ಆ ಥರ ಕ್ಲೋಸ್ ಮಾಡಿ ಬರಬಾರ್ದು ಅಂತ ಹೇಳ್ಬಿಟ್ಟು ಅಮ್ಮ ನಮ್ಮನ್ನು ಹೇಳ್ಬಿಟ್ಟು ಕಳಿಸಿದ್ರು. 90s ಮತ್ತು 20s ಕಿಡ್ಸ್ಗೆ ಇದೆಲ್ಲ ಏನೋ ಇದೊಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಮಳೆ ಬಂದಾಗ ಮನೇಲಿ ಸೋರೋದು, ಕೆಲವು ಸಲ ಓದೋದಕ್ಕೂ ಆಗಲ್ಲ, ಆ ಥರ ಒಂದು ಸಿಚುವೇಶನ್ ಆಗುತ್ತೆ. ಇವತ್ತು ನನ್ನ ಪೂರ ಫ್ಯಾಮಿಲಿ ಸಿಚುವೇಶನ್ ನೀವು ನೋಡಿರ್ಬೋದು. ಇದಕ್ಕೆ ಗೈಸ್ ಯಾವಾಗಲೂ ನನ್ನ ವ್ಲಾಗಲ್ಲಿ ನಾನು ಮನೆ ಕಟ್ಟಬೇಕು, ಮನೆ ಕಟ್ಟಬೇಕು, ಆ ಮನೆ ನೋಡಿ ಎಷ್ಟು ಚೆನ್ನಾಗಿದೆ, ಈ ಮನೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕನಸು ಕಾಣೋದು. Because ಒಂದು ಚಿಕ್ಕ ಸ್ಪೇಸಿಂದ ಈ ಥರ ಎಲ್ಲ ಓಡಾಡ್ಕೊಂಡು ಬಂದಿರ್ತೀವಿ. ಸೊ ಅದಕ್ಕೆ ಅಷ್ಟು ದೊಡ್ಡ ಮನೆ ದೊಡ್ಡ ಮನೆ ಬೇಕು ಅಂತ ಹೇಳ್ಬಿಟ್ಟು ಆಸೆ ಪಡೋದು. ತುಂಬ ಜನ ನನಗೆ ಏನೋ ಕಮೆಂಟ್ಸ್ ಹಾಕ್ತಾ ಇರ್ತೀರಾ, ಮೇಕಪ್ ಏನಕ್ಕೆ ಅಷ್ಟೊಂದು ಮಾಡ್ಕೋತೀರಾ, ಮೇಕಪ್ ಮಾಡ್ಕೋಬೇಡಿ, ಬಟ್ಟೆ ಮೇಲೆ ಖರ್ಚು ಮಾಡಬೇಡಿ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ನನ್ನ ವರ್ಕಿಗೆ ಇದೆಲ್ಲ ತುಂಬ ಇಂಪಾರ್ಟೆಂಟ್. ಸೊ ಹಾಗಾಗಿ ನಾನು ಇದಕ್ಕೆಲ್ಲ ಇನ್ವೆಸ್ಟ್ ಮಾಡಲೇಬೇಕು. ಇದು ನನ್ನ ಬ್ರೆಡ್ ಆ್ಯಂಡ್ ಬಟರ್ ಆಗಿರೋದ್ರಿಂದ ನನಗೆ ನಾನು ಏನು ಹೇಳ್ಕೊತೀನಪ್ಪ ಅಂತಂದರೆ, ಬಡವರಾಗಿ ಹುಟ್ಟಿದೋಕೆ, ಬಟ್ ಬಡವರಾಗಿ ಸಾಯಬಾರ್ದು ಅಂತ ಹೇಳ್ಬಿಟ್ಟು. ಸೊ ಇದನ್ನು ನಾನು ನಿಮಗೂ ಹೇಳ್ತೀನಿ. ಸೊ ಎಷ್ಟೊಂದು ಪ್ರಾಬ್ಲಮ್ಸ್ ಇರ್ಬೋದು. ಸೊ ಹಾಗಾಗಿ ನಾವು ಹಾರ್ಡ್ ವರ್ಕ್ ಮಾಡಿ ನಮಗೇನು ಬೇಕೋ ಅದನ್ನು ನಾವು ಪಡ್ಕೋಬೇಕು. So work on your goals guys. ಒಂದಲ್ಲ ಒಂದು ದಿನ ನೀವು ಪಟ್ಟಂಥ ಏನೋ ಶ್ರಮಕ್ಕೆ ನಿಮಗೆ ಒಂದು ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. Your dreams will come true ಅಂತ ಹೇಳ್ತಾ, and I hope you guys enjoy this video. ಹೀಗೆ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ ಅಂತ. See you in next video.
ಸಣ್ಣದೊಂದು ಮನೆ ಬೇಕು, ಮೈಸೂರು ಪ್ಯಾಲಸ್ ಸಾಕು.